ವೀಕ್ಷಕರೇ, ಜಾನಕಿ ಟಿವಿ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ.
ಈ ದೇಶದ ಭಾರೀ ಕೈಗಾರಿಕಾ ಸಚಿವರಾದಂತಹ ನಮ್ಮ ರಾಜ್ಯದ ಮಾಜಿ ಮುಖ್ಯಮಂತ್ರಿಗಳಾದ ಎಚ್ ಡಿ ಕುಮಾರಸ್ವಾಮಿ ಅವರ ಹುಟ್ಟುಹಬ್ಬವನ್ನು ಈ ಮೆಂಟಲಿ ರಿಟೈರ್ಡ್ ಏನು ಈ ಆಶ್ರಮ ಇದೆ, ಇಲ್ಲಿ ಎಲ್ಲರಿಗೂ ಹಣ್ಣು ಹಂಪಲುಗಳನ್ನು ವಿತರಿಸುವ ಮೂಲಕ ಅರ್ಥಪೂರ್ಣವಾಗಿ ಎಚ್ ಡಿ ಕುಮಾರಸ್ವಾಮಿ ಅಭಿಮಾನಿ ಬಳಗದ ರಾಮಕೃಷ್ಣ ಅವರ ನೇತೃತ್ವದಲ್ಲಿ ಈ ಒಂದು ಸೇವಾ ಕಾರ್ಯ ನಡೀತು. ಈ ಒಂದು ಸೇವಾ ಕಾರ್ಯಕ್ರಮ ಮಾಡುವ ಮುಖಾಂತರ ಅರ್ಥಪೂರ್ಣವಾಗಿ ಈ ಒಂದು ಕಾರ್ಯಕ್ರಮವನ್ನು ಮಾಡಿ ಎಚ್ ಡಿ ಕುಮಾರಸ್ವಾಮಿ ಅವರಿಗೆ ಇಲ್ಲಿ ಇರ್ತಕ್ಕಂತಹ ಎಲ್ಲರೂ ಕೂಡ ಒಂದು ಶುಭವನ್ನು ಹಾರೈಸಿದ್ದಾರೆ. ತಾಯಿ ಚಾಮುಂಡೇಶ್ವರಿ ಆಯಸ್ಸು, ಆರೋಗ್ಯ, ಅವರ ಒಂದು ರಾಜಕೀಯ ಸೇವೆ ನೀಡಿ ಇಡೀ ದೇಶಕ್ಕೆ ಅವರ ಸೇವೆ ಸಿಗಲಿ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಅಂತ ಈ ಸಂದರ್ಭದಲ್ಲಿ ತಿಳಿಸ್ತಾ, ಅವರು ಮುಖ್ಯಮಂತ್ರಿಗಳಾಗಿದ್ದಾಗ ಏನು ರಾಜ್ಯಕ್ಕೆ ಕೊಟ್ಟಿದ್ದಾರ ಆ ರೀತಿಯ ಕೊಡುಗೆಗಳನ್ನ ದೇಶಕ್ಕೂ ಕೊಡುವ ಒಂದು ಚಿಂತನೆಯನ್ನು ನಮ್ಮ ಕುಮಾರಣ್ಣನವರು ಮಾಡಲಿ. ನರೇಂದ್ರ ಮೋದಿಯವರು ನಮ್ಮ ಕುಮಾರಣ್ಣನವರು ರಾಜ್ಯದಲ್ಲಿ ಮುಖ್ಯಮಂತ್ರಿಯಾಗಿದ್ದಾಗ ಅನೇಕ ಯೋಜನೆಗಳನ್ನು ಜಾರಿಗೆ ತಂದು ಯಶಸ್ವಿಯಾಗಿರುವುದನ್ನು ಅವರಿಗೆ ಒಂದು ಮನವರಿಕೆಯಾಗಿ ಆ ಕಾರ್ಯಕ್ರಮಗಳನ್ನ ಇಡೀ ದೇಶಕ್ಕೆ ವ್ಯಾಪಿಸುವಂಥ ರೀತಿಯಲ್ಲಿ ಕಾರ್ಯವೈಖರಿ ನಡೀಲಿ ಅಂತೇಳಿ ಈ ಸಂದರ್ಭದಲ್ಲಿ ನಾನು ತಿಳಿಸಲಿಕ್ಕೆ ಬಯಸ್ತೇನೆ.
ಇದು ಬಿಟ್ಟರೆ ಬೇರೆ ಇನ್ನೇನು ಕಾರ್ಯಕ್ರಮಗಳಿದೆ ಇವತ್ತು?
ಇವತ್ತು ಪಕ್ಷದ ಕಚೇರಿಯಲ್ಲಿ ಕೇಕ್ ಕಟ್ ಮಾಡುವ ಮೂಲಕ ಕೆ ಟಿ ಚೆಲುವೇಗೌಡರ ಅಧ್ಯಕ್ಷತೆಯಲ್ಲಿ ಪಕ್ಷದ ಕಚೇರಿಯಲ್ಲಿ ನಾವು ಒಂದು ಹುಟ್ಟುಹಬ್ಬವನ್ನು ಆಚರಣೆ ಮಾಡಿದೆವು. ಪಕ್ಷದ ಕಚೇರಿಯ ಮುಂದೆ ಎಲ್ಲ ದೀನದಲಿತರಿಗೆ ಎಲ್ಲರಿಗೂ ಊಟದ ವ್ಯವಸ್ಥೆಯನ್ನು ಮಾಡಿದ್ದು. ಅದೇ ರೀತಿ ನಿನ್ನೆ ಮರ್ಸಿ ಕಾನ್ವೆಂಟ್ನಲ್ಲಿ ಎಸ್ Prakaash priyyadarsshan ಸ್ನೇಹ ಬಳಗದ ವತಿಯಿಂದನೂ ಕೂಡ ಹಣ್ಣು ಹಂಪಲುಗಳು, ಲೇಖನಿ ಸಾಮಗ್ರಿಗಳನ್ನು ವಿತರಿಸುವ ಮೂಲಕ ನಮ್ಮ ಕುಮಾರಣ್ಣನವರಿಗೆ ಹುಟ್ಟುಹಬ್ಬವನ್ನು ಆಚರಣೆಯನ್ನು ಮಾಡಿದ್ದೀವಿ.
ಕುಮಾರಸ್ವಾಮಿ ಅವರು.